ಅಯ್ಯೋ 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 ಅಯ್ಯೋ, ಇವರ ದೇವ್ರೇ, ಹಾಳ್ ಬಿಡಪ್ಪ. ಯಾ ನಮ್ನಿಯಪ್ಪ, ಕಂಡವ್ರ ಮನೆ ಜಮೀನು, ಕಂಡವ್ರ ಮನೆ ತೋಟ ಅಂದ್ರೆ ಇವಕ್ಕೆ ಏನ್ ಸಾದ್ರು ಒಲೋ. ಅಯ್ಯಪ್ಪ, ಹತ್ತರಿ ಕೇವ್ರ ಇಂದು ಬಿಡ್ತೀನಿ ಅದಂಗಾರೆ ನಿಂಗಕ್ಕೆ ಇದೇ ಕೊಲ್ತಾ ಇದೆ ದಿನಾ. ಆಗಿನ ಬಂದು ಅಲ್ಲಿ ಸೌತೆ ಬಳ್ಳಿ ಹೂವಿನ ಗಿಡ ಎಲ್ಲ ಹಾಳು ಮಾಡಿ ಬೋರ್ಸ್ ಅಂಗಡಿಗೆ ಹೋಯ್ದಿ. ಇಂದು ಇಲ್ಲಿ ಗೆದ್ದೆಗೆ ಬಂದ್ಕೊಂಡು ಮೇಲನ್ಕಿದ್ದೆ ಅಲ್ದ, ಗೆದ್ದೆ ಹಾಳಾವ್ತು ಹೊಡೆದು ಒಂದು ಕಲ್ಪನೆ ಇದ್ದ ನಿಂಗೊಕ್ಕೆ. ಇಂದು ಯಶೋದಕ್ಕನ ಮನೆಯವರಿಗೂ ಒಟ್ಟಿಗೆ ಬತ್ತೆ ನಿಂಗಳ ಮನೆ ಹೋಗಿ ಹೇಳಿ ಜಗಳ ಹೊಡೆದಿಕ್ಕೆ ಬಪ್ಪುದೆ. ಹೇಳಿದ್ದೆ ನಾ ಅವ್ರ ಹತ್ರ ಮೊದ್ಲೊಂದ್ ದಿವ್ಸ, ನನಗೆ ನಿನಗೆ ದನಗಳ ವಿಷಯಕ್ಕೆ ಜಗಳ ಆಯ್ತು. ಮತ್ತೆ ನೋಡು, ದನಗಳ ಕಾಯಲ್ಲಿ ಹಾಕು ಯಾರನ್ನಾರು ಅಥವಾ ಬ್ಯಾಣಕ್ಕೆ ತಗೊಂಡು ಒಟ್ಟು ಹಾಕೊಳ್ಳಿ ಹೇಳಿದ್ದೆ. ಆದ್ರೂ ಮಾತು ಕೇಳಿದ್ಲೆ ಅದು. ಇಂದು ಇರ್ಲಿ ಅದಕ್ಕೆ. ಆ ಬರೇ ಯಶೋದಕ್ಕಂಗೆ ಇಂದು ಎಡಮಗ್ಳಲ್ಲಿ ಎದ್ದು ಅದು. ಹೊಟ್ಟು ಬಡಕ್ ದನ ನಿಮ್ಮ ಯಾನಮ್ಮಿ ಅದು ಸತಾಯಿಸುವುದು ಅಂದ್ರೆ ಅಯ್ಯಯ್ಯೋ, ರಾತ್ರಿ ಹಗಲು ಬೆಳಗ್ಗೆ ಮಧ್ಯಾಹ್ನ ಹೇಳುದಿಲ್ಲ ಏನಿಲ್ಲ, ಊಟ ಹಸಿರು ಬಿಟ್ಟು ಕಾಯ ನಿಂಗಳ. ಅಯ್ಯಯ್ಯೋ, ಎಂಗಳ ಮನೆ ದನಗಳು ನೋಡಿ ಕೊಟ್ಟಿಗೆ ಕೊಟ್ಟು ಹಾಕಿ ಹುಲು ಕೊಯ್ ಸಾಕ ಸ್ವಂತ ನೋವು ಬಂದತು. ನಿಂಗಳು ನೋಡ್ರೆ ಈ ನಮ್ಮಿ ಕಾಯಕೌತು. ಅಯ್ಯೋ, ಎಂಗಳ ಮನೆ ದನಗಳಾದ್ರೆ ಈ ನಮ್ಮಿ ಬಿಟ್ಟು ಹಾಕಂಗ್ ಕಾದಿದ್ರೆ ಹುಲು ಕೊಯ್ದಾರ ತಪ್ಪಿ ಹೋತಿವು. ಕಂಡವ್ರ ಮನೆ ದನ ಕಾಯುದಾಯ್ತು ನನ್ನ ಜೀವನ. ದನ ಕಾದ್ ಕಾದ್ ಕಾದು ಮುದುಕಾಯೋತ ವಯಸ್ಸಾಯೋತು ನನ್ಗಂತುವ. ಅಯ್ಯೋ, ಅದಕ್ಕೆ ಅಮ್ಮನೆಯವ್ರ ಹತ್ರ ಈ ಜಮೀನು ಬೇಡ, ತೋಟ ಗೆದ್ದೆ ಕೆಲಸ ಮಾಡ್ಲೋಪದಲ್ಲ, ಈ ದನಗಳು ಕಾಯುವುದಲ್ಲ, ಜಮೀನು ಕೊಟ್ಟಾಕಿ ಹೇಳ್ತಿದ್ದೆ ಅಂತ ಸಾಧ್ಯ ಇಲ್ಲಯೋ. ಹೈ ಹೈ, ಮನುಷ್ಯ ಹೆದರ್ಕಿದ್ರಾತ ಅಚ್ಚಿ ಗಿಚ್ಚಿ ಹೊನುತುಲೆ. ಅಯ್ಯಯ್ಯೋ, ಹುಟ್ಟು ಬಿಡಾಡಿ ದನಗಳಾದ್ಮೇಲೆ ಅಷ್ಟೇ ಅವು ಹೆದರಿಕಿರ್ತಾವಕೆ. ಕಂಡವ್ರ ಮನೆ ತೋಟ ಕೊಯ್ಕೊಂಡು ಮೇಯುವುದೇ ಕೆಲಸ ಅವಕ್ಕೆ. ಅಯ್ಯೋ ಪಾಪ ಪುಣ್ಯ, ನಮ್ಮಂಗ್ ಬಾಯಿ ಬತ್ಲೆ ಮೂಕ ಪ್ರಾಣಿಗ ಹೇಳದ್ ನಾದೇನ್ ಶೀರೆ, ಹೋಗ್ಲಿ ಪಾಪ ಬೇಡ ಎಂತ ಹೊಡೆಯುವುದು ಹೇಳ್ದೆ ಅನ್ಸಿರೆ ಇವಕ್ಕೆ ಸೊಕ್ಕು ತಲೆ ಹೊತ್ತಿತು. ಆ ಬಾ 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 ಬಾ, ಯಾ ನಮ್ನಿ ಮಾಡ್ತು. ಸ್ನೇಹಿತರೆ, ನಿಗಳ ಮನೆ ಹತ್ರ ಇದೇ ನಮ್ನಿನ ಮಳೆಗಾಲ ಬೇಸಿಗೆಗಾಲ ಚಳಿಗಾಲ ಇಲ್ಲದೆ ದನ ಬಂದು ಸತಾಯಿಸ್ತು ಅನ್ಸೋಡಿ ಲೈಕ್ ಶೇರ್ ಕಮೆಂಟ್ಸ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಕಮೆಂಟ್ಸ್ ಹಾಕಿ ಅಡ್ಡಿಲ್ಲ. ಹೈ ಹೈ ಹ ಹೈ ಹೈ ಹೈ, ಆ ಬರೇ ಹೊಟ್ ಬಡಕ್ ದನಗಾರಿ ನಿಮ್ಮ ಹಂಗೆ ಮಾಡ್ತೀರಿ. ಮತ್ತೊಂದ್ಸಲ ಏನಾರು ಬರೋ ನಿಂಗ ಈಗ ತಗಣ ಈ ಮನೆ ಬಾಗಿಲಿವರೆಗೆ ಕಟ್ಟಿಗೆ ಬತ್ತೆ ನಿಂಗೆ ಯಶೋದಕ್ಕನ ಮನೆ ಬಾಗಿಲವರೆಗೆ. ಮತ್ತೆ ನಾಳೆಗಿಂದ ಎನ್ನ ಮನೆ ತೋಟಕ್ಕೆ ಬಂದು ಹೇಳ ನೋಡ್ಲಕ್ಕಿ ಕೊಟ್ಟಿಗೆ ತಗಣ ಕಟ್ಟಿ ಹಾಕಿ ಜಗಳ ಹೊಡೆದು ಹೊಡಪೆಟ್ಟ ಆದ್ರೂ ಅಡ್ಡಿಲ್ಲ, ಕಟ್ಟಿ ಹಾಕಿ ಮಾಡ್ತೇನೆ ನೋಡ್ಲಕ್ಕಿ, ಬಿಟ್ಟು ಹಾಕ್ನಿಲ್ಲ ನಿಂಗಳ ಮನೆಗೆ ಕಳಿಸ್ನಿಲ್ಲ ಯಶೋದಕ್ಕನ ಮನೆಗೆ. ಹಾ, ನನಗೆ ಆದಿನ ಗೊತ್ತಾಯಿಲ್ಲ ಯಶೋದಕ್ಕನ ದನಗಾಳಿ ಸಮಾ ಚಳಿ ಜ್ವರ ಬಿಡಿಸ್ತೀವಿ ಅದಕ್ಕೆ. ಹೈ ಹೈ ಹ ಹಿಚ್ ಹೈ ಹೈ ಹ ಹಿಚ್. ಈ ಯಶೋದಕ್ಕ ಊರ್ ಮೇಲೆ ಬೇಡದ ಸುದ್ದಿ ಅಷ್ಟು ಹೇಳ್ತು, ದನಗಳ ಸಮ ಕಾಯ್ಕಂಬ್ಲ ಹೊತ್ಲೆ ಹೊಟ್ಬಡಕ್ ದನಗಳೇ. ಒಂದೆರಡು ದನ ಇದ್ವ ಮತ್ತೆ ನಾಲ್ಕು ದನ ಇದ್ದ. ಅಯ್ಯೋ ಹಚ್ಚ ಅಚ್ಚಿಚ್ಚಿ ಮನೆ ಹೋಯ್ಕತ್ ಬೇಡದ ಹೋಯ್ತ ಕತೆ ಹೇಳ್ಕತ್ತ ಅವ್ರ ಸುದ್ದಿ ಇವ್ರ ಸುದ್ದಿ ಹೇಳ್ಕತ್ತ ಜಗಳ ಹಚ್ಚಾಕೋಗಿಂತ ಈ ದನಗಳ ಕಾದ್ರ ಹತ್ತಿ ಅದಲ್ವ. ಮನೇಲಿ ಶ್ವಾಸ ಸಮ ಬಂಡುಳಿ ಬರ ಇಡುದು, ಬಾಯಿ ಎಳಿತಾ ಊರ್ ಮೇಲೆ ತಿರುಗುದು ಮಾಡ್ತಿರ್ತು. ಒಂದ್ ದನ ಕಾಯ್ಲ ಯಶೋದಕ್ಕಂಗೆ. ಹೈ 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 ಹೈ. ಹುಟ್ಟಿ ಮಳೆಗಾಲದಲ್ಲಿ ದಾರಿ ಬೊಪ್ಪ ಒಪ್ಪಂಗಿಲ್ಲ ಬೇರೆ, ಜಾರ್ ಗುಂಡಿ ಎಲ್ಲಿ ಹೋಗಿ ಬಿದ್ಕೊಂಡು ಸೊಂಟ ಮುರ್ಕೊಳವನಂಗಂಟು. ಹಾ ತಂದೆ ಇದು. ಹಚ್ ಹಚ್.
ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿಲ್ಲ. ಅರೆ I, ಅರೆ ಐ, ಅರೆ ಐ, ಆ, ಆ, ಆ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿಲ್ಲ. ಯಶೋದಕ್ಕಂದ್ರೆ ಬೇರೆ ಯಾರು ಅಲ್ಲ, ನಮ್ಮನೆಯವ್ರಿಗೆ ಆನಂದ್ ಹೆಂಡತಿ. ತಾಟ್ಗಿತಿ ತಾಟ್ಗಿತಿ ಇದ್ದಂಗಿದ್ದೆ ಅಂತ ಸಣ್ಣ ಸಾಮಾನ್ಯ ತಾಟ್ಗಿತಿ ಅಲ್ಲ ಅದು. ಅಯ್ಯೋ, ನೋಡ್ಲಕ್ಕಿ ಮುಂದೆ ತೋರಿಸ್ತೆ ಹೆಂಗಿದ್ದೋಳಿ ತಾಟ್ಗಿತಿ ತನ ಹೆಂಗಿದ್ದೋಳಿ. ಸಣ್ಣ ಸಾಮಾನ್ಯ ಜೋರಲ್ಲ. ಕಂಡವ್ರ ಮನೆ ತೋಟದಲ್ಲಿ ದನಗಳ ಮೇಯಿಸೋದು, ತಾ ಹೋಗಿ ಕಂಡವ್ರ ಮನೆ ಹಾಳು ಮಾಡುದು, ಬ್ಯಾಡದ್ ಹೋದ್ ದಂಧೆ ಅಂತದೇ ಮಾಡ್ತಿಪ್ಪುದೆ. ಊರಲ್ಲಿ ಜಗಳ ಎಬ್ಸಾಕುದೇ ಅದು. ನಮ್ಮನೆ ಅತ್ತೆರಿಂಗೆಲ್ಲ ಸಾಮಾನ್ಯ ತ್ರಾಸ ಕೊಡ್ತಲೆ. ಅಕಸ್ಮಾತ್ ನಾವು ನಮ್ಮನೆಯಲ್ಲೇ ಮಡಿಕೆಂಬ ಪಾಪ, ಇದೆರಡು ದಿನ ಅನ್ನ ನೀರು ಹಾಕಿ ಒಳ್ಕೊಳ್ಳಿ ಆರಾಮ ಅನ್ಸಿರೆ, ಅತ್ತರಿಗೆ ಬಂಗಾರ ಅಷ್ಟು ತಕೊಂಬರ್ಬೇಕಾಯಿ ಮಡಿಕತ್ತಾವ. ನಮ್ಮನ್ನ ಕಳಿಸ್ತಿಲ್ಲ. ಅದಕ್ಕೆ ಹೇಗೆ ಜಗಳ ಹೊಡಿಲೇ ಬತ್ತು, ಅದಕ್ಕೆ ಕಳಿಸೋದು ನಂಗನ್ವ. ನೋಡ್ಲಿಕ್ಕೆ ಹೆಂಗಿದ್ದು ಗೊತ್ತಿಲ್ಲ, ತೋರಿಸ್ತಾ ಇದ್ರ. ಅದು ಹೆಂಗಿದ್ರೆ ಎಂತದು ನಮ್ಗೆ, ನಮ್ಮನೆ ಹಾಳಾಯ್ತು, ನಮ್ಮನೆ ಉದ್ಧಾರ ಮಾಡ್ಕೊಳ್ಳಲ್ಲ, ನಾವು ಜಗಳ ಹೊಡಿಯುವುದೇ. ಹೊಡಿಲಿ ಅದ್ರ ತನ ಅದಕ್ಕೆ. ಎಂತ ಮಾಡ್ತು ಮಾಡ್ಲಿ ನೋಡ್ತೆ ಹೋತೆ ಯಾವ್ದಕ್ಕೂ. ನಮ್ಮ ತಮ್ಮ ಒಳಗೆ ಎರಡು ದಿನ ಬಾಯಿ ಮುಚ್ಕೊಂಡಿದ್ದಾವ್ತು. ಓ ಯಶೋದಕ್ಕನವ್ರೆ, ಇದ್ರ ಮನೇಲಿ? ಯಶೋದಕ್ಕನವ್ರೆ, ಓಯ್, ಎತ್ಲಾಕ್ ಹೋದ್ರ ಏನೇನ? ಯಾವ ಬದಿ ಮನೆ ಹಾಳು ಮಾಡ್ಲೆ ಹೋದ್ರ? ಚಾಡಿ ಹೇಳ್ಕೊಡ್ಲೆ ಎಂತ ಸುಡುಗಳನ್ನ. ಓ ಯಶೋದಕ್ಕನವ್ರೆ, ಇದ್ರ ಮನೇಲಿ? ಕಾಗೆ ಕರ್ರ ಕರ್ರ ಕರ್ ಕರ್ ಗುಟ್ಕೊಂಡು ಮನೆ ಮುಂದ್ಬದಿ ಬಂದ್ಕೊಂಡು ಕರಿಯವ್ ಯಾರಪ್ಪ ಯಶೋದಕ್ಕನವ್ರೆ ಯಶೋದಕ್ಕನವ್ರೆ ಹೇಳಿ. ಹಚ್ಚ ಹಚ್ಚ ಹುಟ್ಟು ದನಗ ಯಾರಿಂದ ಅವಯ್ಯ ಹಟ್ ಹಟ್ ಹುಟ್. ಆ ಬಾ ಬಾ ಬಾ, ಎನ್ ಮನೆ ಮುಂದ್ಬದಿಗೆ ಬೇಕಾಯ್ತಾನೆ ಹೋಗ್ ಜಾಗ. ಬೇರೆ ಯಾರು ಅಲ್ಲ, ನಾನೇ ನಿங்களுக்கு ತಂಗಿಯವರು ಗಿರ್ಜಾ. ಓಹೋ, ತಂಗಿಯವ್ರಡ ತಂಗಿಯವರು, ಇದೆಂತ ಬಂತಿದಲ್ಲಿ? ಓ ಗಿರಿಜಾ, ಬಾರೆ ಒಳಗೆ ಕುಂತ್ಕ. ಹೈ ಹಿಚ್, ಇದು ಯಾವ ದನಗಳರಿಯ? ಹಿಚ್, ಈಗಷ್ಟೇ ಅಂಗಳ ಚೆಕ್ ಮಾಡಿ ಸಗಣಿ ನೀರು ಹಾಕಿ ಬಂದಿದೆ. ಹೈ, ಅಯ್ಯೋ, ಯಾರ ದನವೇ ಇದು? ಹ್ಞೂ, ಯಾರನ್ನ ದನ ಎಲ್ಲಿ ಗೊತ್ತಾಯ್ತು? ಕೊಟ್ಟಿಗೆ ಬದಿ ಹೋದ್ರೆ ಅಲ್ದ. ಆ ಬಡಪಾಯಿ ಬಾವನವರ ದಿನ ಕೊಟ್ಟಿಗೆ ಕಳಿಸೋದು, ತಾವು ಕೊಟ್ಟಿಗೆ ಬದಿ ತಲೆನ ಹಾಕಿ ಮನಗುದಿಲ್ಲ. ಎಲ್ಲಿ ದನ ಯಾರಿಂಗ್ ಗೊತ್ತಾಯ್ತು? ಅಯ್ಯೋ ಗಿರ್ಜಿ, ಇನ್ನೆಂತ ಗುರ್ರ ಹೇಳ್ತಿದ್ಯೆ? ನಾ ಎಂತ ಗುರ್ರ ಹೇಳಿ? ದಿನ ಮೂರೊತ್ತು ಕಂಡವ್ರ ಮನೆ ತೋಟದಲ್ಲಿ ದನ ಬಿಟ್ಟು ಐಕೊಂಡು ಮನೆ ಒಳಗೆ ಹೋಗ್ಕೊಂಡ್ ಕುತ್ಕೊಂಬೋವು ನೋಡ್ಕೇಳೋ, ವಿಚಾರ ಮಾಡ್ಕೇಳ ಮಾತ್ರ. ಎಂತ ಕಿವು ಗುರ್ರ ಗುರ್ತ ಹೇಳ್ಕೊಂಡು ದಿನ ಮೂರೊತ್ತು ಕಂಡವ್ರ ಮನೆ ತೋಟಕ್ಕೆ ದನ ಬಿಟ್ಟುದೇ ಎತ್ತಲೆ. ಆದಿನ ನೋಡಿರ ಮನೆ ಮುಂದ್ಬದಿಗೆ ಬಂದು ಹಾಳು ಮಾಡ್ದೋ, ಇನ್ನು ನೋಡಿರ ಅಲ್ಲಿ ಗೆದ್ದಲ್ ಮೇಯ್ತಿದ್ದು. ಇದು ಎಂತದು ಇದು ಕತೆ? ಕಂಡವ್ರ ಮನೆ ತೋಟ ಹಾಳಾಗ್ತೊಳದು ಕಲ್ಪನೆ ಬೇಡ ನೀವು. ಮಾತ್ರ ದನ ಕೈಲಿ ಹೋಗಿ ನೋಡುವ. ಇಲ್ಲಿ ಬಾಕಿಯವ್ರ ಮನೆ ಚಾಡಿ ಹೇಳ್ತಿಪ್ಪಕ್ಕಿಂತವ ದನ ಕೈಲಿ ಹೋದ್ರಿ ತಗೋ. ಎಂತ ಹೇಳ್ತಿದ್ದೆ ನೀನು? ಬೆಳಗ್ಗೆ ಏನ್ ಮನೆ ಮುಂದ್ಬದಿ ಬಂದ್ಕೊಂಡು ಜಗಳ ಹೊಡಿಲಿ ಅಂತಿದ್ಯಾ? ಎಂತದು ನಿಂದು? ಹ್ಞೂ, ನನಗೆಂತ ಮನೆಯಲ್ಲಿ ಇಲ್ಲ, ಕೆಲಸ ದಂದೆ. ನಿಂಗಳ ಮನೆ ಮುಂದ್ಬದಿ ಬಂದ್ಕೊಂಡು ಜಗಳ ಹೊಡಿದೆ ಕೆಲಸ. ಏನ್ ಮನೆ ಬಂದ್ಕೊಂಡು ನಿನ್ ಮನೆ ದನ ಅಷ್ಟು ಅದು ಗೆದ್ದೆ ತೋಟ ಜಮೀನೆಲ್ಲ ಹಾಳು ಮಾಡಿದ್ರೆ ಜಗಳ ಹೊಡಿ ಬರದೆ ಅಂತ ಮಾಡ್ತಾ? ಒಂದ್ ದನ ಕಟ್ಟಿ ಹಾಕ್ ಮಾಡಲ್ಲ ಹೋಗ್ತೀಯಾ? ಇಲ್ಲ ಅಂದ್ರೆ ದನ ಕಾಯಿಲೋಗು, ಬ್ಯಾಣಕ್ ಬಿಟ್ಟಾಕು. ಅದು ಬಿಟ್ಟಿಕ್ಕಿ ಕಂಡೋರ್ ಮನೆ ತೋಟದಲ್ಲಿ ಮೇಲ್ ಬಿಡುದಾ? ಅಯ್ಯ, ಅದ್ ನನ್ನ ಇಷ್ಟ. ಕಂಡೋರ್ ಮನೆ ತೋಟಕ್ಕಾರ ಮೇಲ್ ಬಿಟ್ಟೆ, ಇಲ್ಲ ನನ್ನ ಮನೆ ತೋಟದಲ್ಲಾರು ಮೇಲ್ ಬಿಟ್ಟೆ. ನಿನಗೆ ತೆಗೆದು? ನೀ ಯಾರ ಮನೆ ತೋಟದಲ್ಲಿ ಬೇಕಾದ್ರೆ ಮೇಲ್ ಐಕ, ನನ್ನ ಮನೆ ತೋಟದಲ್ಲಿ ಮೇಲ್ ಹಾಕೋದು ಬೇಡ. ಎಂತಕ್ಕೆ ನನ್ನ ಮನೆ ತೋಟಕ್ಕೆ ಬರ್ತಾವು ದನ? ಇಲ್ಲಿ ದಿನ ಮೂರೊತ್ತು ಕತ್ತೆ ದುಡ್ದಂಗೆ ದುಡಿಯುವುದು ಜಮೀನಲ್ಲಿ, ಇಂಥ ದನ ಹಂದಿ ಗಮ್ಯಂಗ ಬಂದು ತೋಟ ಹಾಳು ಮಾಡಿ ಹಾಕ್ತ. ಎಷ್ಟು ಹೋಟೆಲ್ ಬೆಂಕಿ ತೊಳೆದು ಗೊತ್ತಿದ್ದು ನನಗೆ, ನಿನಗೆಂತ ಗೊತ್ತಿದ್ದು? ತೋಟಕ್ಕೆ ಹೋಗಿ ಕೆಲಸ ಮಾಡಿರಲ್ದ ಗೊತ್ತಿಪ್ಪುದು. ನಾ ತೋಟದಲ್ಲಾರು ಕೆಲಸ ಮಾಡ್ತೆ, ಮನೆಯಲ್ಲಾರು ಕೆಲಸ ಮಾಡ್ತೆ, ಅದೆಂತಕ್ಕೆ ನಿನಗೆ? ನಿನಗೆ ನಿನ್ನ ಮನೆ ತೋಟ ಹಾಳಾಗುದು ಒಳಾದ್ರೆ ಬೇಲಿ ಕಟ್ಕೊಳ್ಳ. ಅದು ಬಿಟ್ಟಿಕ್ಕಿ ಕಂಡೋರ್ ಮನೆ ದನ ಮನೆ ಹೊಡ್ಕ ಬಂದ್ ಕಣ್ಕದು ನಿನ್ನ ಮನೆ ದನ ತನ್ನ ಮನೆ ತೋಟ ಹಾಳು ಮಾಡ್ದ ಹೇಳ್ಕೊಂಡು ಜಗಳ ಹೊಡಿಬೋದಲ್ಲ. ಬಾಯಿ ಮುಚ್ಕೊಂಡು ಹೋಯ್ಕೊಂಡು ನಿನ್ ಗಂಡನ ಹತ್ರ ಹೇಳು ಬೇಲಿ ಕಟ್ಲಿ. ನನಗೂ ಗೊತ್ತಿದ್ದು, ನನ್ನ ಗಂಡನ ಹತ್ರ ಹೇಳ್ಕೊಂಡು ಬೇಲಿ ಕಟ್ಸ್ಕೊಂಬ್ಲೆ. ಹಾ, ನಿನ್ನ ಹತ್ರ ಹೇಳ್ಸ್ಕೊಳ್ಳೋದು ಇಲ್ಲ ನನಗೆ. ಅಲ್ಲಿ ಬೇಲಿ ಕಟ್ಟಿ ಐಬೆಕ್ಸ್ ಬಿಟ್ಟು ಎಲ್ಲ ಮಾಡಿರುವ ಮೂರ್ ಲೈನ್ ಅಲ್ಲ ನಾಲ್ಕು ಲೈನ್ ಹಾಕಿ ಮಡಗಿದ್ದ. ಆದ್ರೂ ನಿಂಗಳ ಮನೆ ದನ ಬೇಲಿ ಹಾಕ್ತ. ಅದು ಗೊತ್ತಿದ್ದ ನೀವು? ಓಕೆ, ನಿಂಗಳ ಮನೆ ನಿಂಗ ಹಿಂಗೆ ಬಿಡ್ತಾ ಇರಿ, ನಾಳೆ ನನ್ನ ಮನೆ ದನಗಳು ತಕೊಬಂದು ನಿಂಗಳ ತೋಟದಾಗ ಕಟ್ಟಿಕೋತೆ. ಹ್ಞೂ, ನನ್ನ ಮನೆ ತೋಟ ತಲಿ ದನ ತಕೊಬಂದು ಕೊಟ್ಟಲ್ಲಿ ಏರಿಗ್ ನಾ ಇಲ್ಲಿ ಕಡ್ಲೆಪುರಿ ತಿನ್ಕ ಬಾಯಿ ಮುಚ್ಕೊಂಡು ಕುತ್ಕೊಂಡಿರ್ತೆ ನೋಡು. ಬಂದ್ಬಿಡತ್ತೆ ಜಗಳ ಆಡಿಲೆ. ನಿಂಗಳ ಹತ್ರ ಜಗಳ ಆಡಿ ಬಂದಿಲ್ಲ, ಇದ್ ವಿಷಯ ಹೇಳಿ ಬಂದದ್ದು ನಾನು. ಹೇಳ್ದಿರೆ ಬಾಯಿ ಮುಚ್ಕೊಂಡು ನಡಿ ನೀನು. ಬಂದ್ಬಿಡತ್ತೆ ದೊಡ್ಡ ಹೇಳೆ. ಇಂದು ಬಾಯಿ ಮುಚ್ಕೊಂಡು ಹೋಗುತ್ತೆ ಸುಮ್ಮಂಗೆ. ನಾಳೆ ಮತ್ತೇನಾದ್ರು ನನ್ನ ತೋಟಕ್ಕೆ ದನ ಬಂದಾಳರೆ ನಿಂಗಳು ಸೇರ್ಸಿ ಈ ದನಗಳು ಸೇರ್ಸಿ ಗೋಶಾಲೆ ತಕೊಂಡೆ ತುಂಬುತ್ನಾ ಇಲ್ಲ ನೋಡ್ಲಕ್ಕಿ. ಒಳ್ಕೊಳ್ಳಕ್ಕೆ ಅಲ್ಲಿ ಸಗಣಿ ಹಿಂಡಿ ಅಕ್ಕಚ್ಚು ಕೊಡ್ತಾ ಎಲ್ಲವ ಪುಣ್ಯಾರು ಗೊತ್ತು ಒಂದಿಷ್ಟು. ಹ್ಞೂ, ನೀ ಹಿಂಗೆ ಜಗಳ ಹೊಡಿಲ್ವಾ, ನನ್ನ ಮನೆ ಕೊಟ್ಟಿಗೆ ತಕೊಂಡೆ ನೀನ್ ಕೊಟ್ಟ ಮಾಡ್ತಾ ಇಲ್ಲ ನೋಡು. ಏ ಮನೆ ಹಾಳಿ ಮನೆ ಹಾಳಿ ಬಂತು ಬಂತು ಇಲ್ಲಿ ಜಗಳ ಹೊಡಿಲೆ. ಹ್ಞೂ, ಯಾರನ್ನ ಆಸ್ತಿ ತಗೊಂಡು ಬಂತ ಏನ? ಹಾ, ಅತ್ತರ್ಕೆ ಬಂಗಾರ ಇದ್ದು ಹೊಡ್ಕೊಂಡು ತಗೊಂಡು ಹೋಗ್ಲಾವ್ ತಗೊಂಡು ಜಗಳ ಹೊಡಿಬೇಕು. ಹ್ಞೂ, ನನಗೆಂತ ಅತ್ತೆರ ಬಂಗಾರನೂ ಬೇಡ, ನಿಂಗೆ ಜಮೀನು ಬೇಡ. ನನ್ನ ಮನೆ ತೋಟ ನನಗೆ ಬಂದ್ ತೋಟದಲ್ಲಿ ಜಮೀನ್ ಹಾಳಾಯ್ತು, ದನ ಬಂದು ಹೊಕ್ಕಿದ್ದಕ್ಕೆ ಹೇಳ ಬಂದ್ರೆ ಬಂಗಾರ ತಗೊಂಡು ಬತ್ತು ಹತ್ರ. ಓಹೋ, ನಿನ್ ಮನೆ ಬಂಗಾರ ಶ್ರೀಮಂತಿಗೆ ನೀನೇ ಮಡಿಕ, ನನ್ನ ಮನೆ ಬಪ್ಪದು ಬೇಡ ನೀನು. ನನಗೆ ಹೊಟ್ಟೆ ತುಂಬಾ ಅನ್ನಿದ್ದು ಉಂಬ್ಳೆ ಮನ್ಕೆಂಬ್ಲೆ ಮೇಲೆ ಸೂರಿದ್ದು ಕೆಳಗೆ ಹಾಸಿಗಿದ್ದು ಸಾಕೋಗ್ತು ನನಗೆ, ನೆಮ್ಮದಿ ಜೀವನ ಇದ್ದು. ನಿನ್ನಂಗೆ ದುಡ್ಡು ದುಡ್ಡು ಬಾಯಿ ಬಿಟ್ಕೊಂಡು ಅಲ್ಲಿ ಗಂಡನ ನಿನ್ ಕೈ ಕೆಳಗನ ಗುಲಾಮ್ನನ್ನಾಗಿ ಮಾಡ್ಕೊಂಡೆ ನಾನು. ಹೌದೌದು, ನಾನು ನನ್ನ ಗಂಡನ ಕೆಲಸನಾರು ಮಾಡ್ಕೊಂಡೆ, ಗುಲಾಮ್ನಾರು ಮಾಡ್ಕೊಂಡೆ, ನಿನಗೆ ತಲೆ ಬಿಸಿ? ದನ ತಗೊಂಬಂದು ಕೊಟ್ಟಿಗೆ ಹೋದೆ ಹೌದಲ್ಲ, ನಡಿ ನೀನು ಸುಮ್ಮಂಗೆ. ಹ್ಞೂ, ಇನ್ನು ದನಗಳು ತಕೊಬಂದು ನಿನ್ನ ಮನೆ ಮುಂದ್ಬದಿಗೆ ಇಟ್ಟೆ. ನಾಡ್ದಂಗೆ ಮತ್ತೆ ನಾಳೆಂಗೆ ಏನಾದ್ರು ಬಂತೊಳಗೆ ನನ್ನ ಮನೆ ಕೊಟ್ಟಿಗೆ ತಗೊಂಡು ಕಟ್ಟಿ ಹಾಕ್ ಮಾಡ್ತಾ ಇಲ್ಲ ನೋಡಕು. ಅದು ಯಾವ ಜಗಳಕ್ಕೆ ಬತ್ರ, ಪೊಲೀಸ್ ಬತ್ರ, ಯಾರು ಬತ್ತ ನೋಡ್ತೆ. ಹೈ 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 ಹೈ, ನೀವೋಕೆ ಕಂಡೋರ್ ಮನೆ ತೋಟಕ್ಕೆ ಹೋಗೋದೇ ಅಭ್ಯಾಸ ಇಲ್ಲ ಅಲ್ದ? ಹೋಯ್ ಹೋಯ್ ಆ ಬಿತ್ತನ್ಕಿತ್ತಿ ನನ್ನ ಸೌತಿ ತೋಟಕ್ಕೆ ಹೋಗವ ನೀನು. ಹೋ ಹೋ, ಬಾಕಿ ತೋಟ ಯಾರಂದು ಕಂಡಿದ್ದೇ ನಿಮಗೆ. ಆ ಸೌತಿನೇ ಇದ್ದು ಬೇಲಿ ಕಟ್ಟಿ ಐವೆಕ್ಸ್ ಬಿಡ್ಲಾವ್ತ್ಲೆ ಜಗಳ ಹೊಡ್ಲಿ ಮತ್ತೆ ಮತ್ತೆ ದನ. ಇವಕ್ಕೆಂತ ಗೊತ್ತಾಯ್ತು? ಇವಕ್ಕೆಂತ ಬುದ್ಧಿ ಇದ್ದ ಮನುಷ್ಯರಂಗೆ? ಓ, ಬಂದ್ಬಿಟ್ಟತು ಜಗಳ ಹೊಡಿಲ್ಲ. ಎಲ್ಲವ ಗೊತ್ತಿದ್ದದೆ ಅದು. ಈಗ ಆ ಥರ ನಮ್ಮನ್ನ ತಗೊಬಂದು ಬಿಡ್ಲಾತು. ಹಂಗೈಕೊಂಡು ಅದಕ್ಕೆ ಹೊಟ್ಟೆಲ್ ಬೆಂಕಿ. ಇವಕ್ಕೆ ಇವ್ರ ಮನೆ ತೋಟ ಜಮೀನು ಬೇಕಲ್ಲ ಇವು ಕಾಯ್ಕಳು. ಅದು ಬಿಟ್ಕೊಂಡು ಕಂಡವ್ರ ಮನೆ ದನ ಮನೆ ಒಳಗೆ ಹೋಗ್ರೆ ಹೇಳ್ಕೊಂಡು ಜಗಳ ಹೊಡಿಲಿ ಹೋಗೋದಲ್ಲ ಬಾಕಿಯವ್ರ ಮನೆಗೆ ಹೋಯ್ಕೊಂಡು. ಇವಕ್ ಬೇಕು ಜಮೀನು ಆಸ್ತಿ ಹೇಳಾದ್ರೆ ಕಾಯ್ಕಳವ ಪಾಪ. ಇವೇ ಮಡಿಕಳ ಇವ್ರ ಜಮೀನ ಕಾಯ್ಕಂದ್ರೆ ಯಾರನ್ನಾರುವ. ಅದು ಬಿಟ್ಟಿಕ್ಕಿ ಈ ದನಕ್ಕೆ ಅಂತ ಗೊತ್ತಾಯ್ತು? ಹೆಚ್ ಇಲ್ಲ ಕೊಡ್ಗೆ ಹೋಗಿ ಹೆಚ್ಚ್ ಆ ಸೌತಿಗಳು ನಂಗೆ ಬೈಸ್ತ. ಓಹೋ, ನಡೀರಿ, ಹೆಚ್ಚ್. ಹೌದೌದು, ಬಾಕಿ ಕಂಡವ್ರ ಮನೆ ತೋಟಕ್ಕೆ ದನ ಬಿಡುವಾಗ ಗೊತ್ತಾಗ್ತದೆ ಇವಕ್ಕೆ. ಈಗ ಅಲ್ಲಿ ಗೊಣ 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 ಗೊಣನೆ ಬೈಕೊಂತ ಇತ್ತು. ಹೌದೌದು, ಬರ್ಲಿ ಬರ್ಲಿ, ಯಾವ್ದು ಮಾತಾಡ್ಸಲ್ಲ ದನ. ಅಯ್ಯೋ, ನೋಡಿದ್ರಲ್ಲ ಹೆಂಗಿದ್ದೋಳಿ ನನ್ನ ಅಕ್ಕನೂರು ಅಂದ್ರೆ ತಾಟ್ಗಿತಿ ತಾಟ್ಗಿತಿನೇ ಮತ್ತೆ ಅದು. ಪಾಪಣ್ಣ, ಪಾಪಣ್ಣ, ಎಲ್ಲಿ ಹಾಳಾಗ್ ಹೋದ್ನ? ಅಯ್ಯೋ ನನ್ನ ಗಂಡ ಪಾಪಣ್ಣ, ಪಾಪಣ್ಣ.
ಯಶೋದಿ, ಯಶೋದಿ, ಎಂಥದು?
ಎಂತದ ದನ ಬಿಟ್ಟಾಕಿ ಎಲ್ಲಿ ಹಾಳಾಗ ಇದ್ದೆ?
ಹೌದಾ, ಕೊಟ್ಟಿಗೆ ತೊಳಿತಾ, ಹಿಂಡಿ ನೆನೆಸ್ತಾ, ಗೊಬ್ಬರ ಕುಡಿ ಚೊಕ್ ಮಾಡ್ತಾ ಇದ್ದಿದೆ.
ಹಾ, ದನ ಬಿಟ್ಟಾಯ್ಕೊಂಡು ಅಲ್ಲಿ ಕೊಟ್ಟಿಗೆ ತೊಳಿತಾ ಆ ಕೆಲಸ ಮಾಡ್ತಾ ಈ ಕೆಲಸ ಮಾಡ್ತಾ ಇದ್ದೆ ಹೇಳಾದ್ರೆ, ಇಲ್ಲಿ ದನದಷ್ಟು ನಿನ್ಕೆ ತಮ್ಮನ ಮನೆಗೆ ಹೋಗಿ ಗೆದ್ದೆ ಹಾಳು ಮಾಡಿ ಹಾಕದಕ್ಕೆ ನಿನ್ ತಮ್ಮನ ಹೆಂಡತಿ ಬಂದು ಜಗಳ ಹೊಡ್ದಿಕ್ಕಿ ನನ್ನ ಮಾನ ಮರ್ಯಾದೆಲ್ಲ ಬೀದಿ ಹರಾಜಕ್ಕೆ ಕೊತ್ತು ಗೊತ್ತಿದ? ನಿನಗೆ ದನ ಬಿಟ್ಟವಂಗೆ ದನ ಕಾಯ್ದು ಹೋಗೋದು ಗೊತ್ತಾಗ್ತದೆ?
ಅಯ್ಯೋ ಹೌದಾ, ಹಂಗಾರೆ ನನ್ನ ಗ್ರಾಚಾರ ಕೆಟ್ಟಿದ್ದು ಇಂದು.
ನೀನು ಗ್ರಾಚಾರ ಕೆಟ್ಟಿದ್ದನ್ನೆಲ್ಲ ಗ್ರಾಚಾರ ಬಿಡಿಸ್ಬಿಡ್ತೇನೆ ನೋಡು. ಹೈ ನಿನ್ನ. ಅಲ್ಲ ಪಾಪಣ್ಣ, ನಿನಗೆ ಗುದೌಟ್ಲೆ ಅಷ್ಟು ಬಾಯಿ ಮುಚ್ಕೊಂಡು ಬಿದ್ಕೊಂಡಿದ್ದು ಹೇಳಿ ಹೇಳ್ತಿದ್ದೆ ನಿನಗೆ, ಆದ್ರೆ ಬ್ಯಾಡ ಇಂಥ ದಂಧೆ ಮಟ್ಟಲ್ದ. ಎಂತದದು? ಸಮ ಕೆಲಸ ಮಾಡ್ಲಾದ್ರೆ ನಡಿ ಹರಿಗೆ ಬಿದ್ದು.
ಯಶೋದಿ, ಅಲ್ಲ ಅದು ಅದು ಯಶೋದಿ.
ಅಲ್ಲ ಬೆಲ್ಲ ಕಾಯಿಸುಡಿ ಕಳ್ಳ, ಬಾಯಿ ಮುಚ್ಕೊಂಡು ಸುಮ್ಮನೆ ಬಿದ್ಕೊಂಡಿಪ್ಪ ಇರು, ನಾ ಹೇಳ್ದಂಗೆ ಕೇಳ್ಕೊಂಡು. ಮೊದ್ಲು ದನ ತಗೊಳಕ್ ಕೊಟ್ಟಿಗೆ ಕೊಟ್ಟಿಕ್ ಬಾ. ಮೊದ್ಲು ಕೊಟ್ಟಿಗೆ ಕೊಟ್ಟಿಕ್ ಬಂದ್ರೆ ಬಂದೆ ಪಟ್ನೆ ಹೋಯ್.
ಹಾಂ ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ. High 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 ಹು, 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 ಹಚ್ ಹಚ್ ಹ ಹ ಹಚ್ ಹಚ್ ಹೈ ಹೈ.
ಯಾರು ಬಂದು ಬೈದ್ರು ಇಷ್ಟ ಅವಮಾನ ಆತತ್ಲೆ, ಆದ್ರ ಆ ನನ್ನ ಸೌತಿ ಬಂದ್ಕೊಂಡು ಇಷ್ಟ ಅವಮಾನ ಮಾಡಿರ್ತಾರೆ. ತಲೆ ಮೇಲಿಂದ ತಣ್ಣೀರ್ ಹೊಯ್ಕೊಂಡ್ರು ತಣಿವಂಗಿಲ್ಲ, ತಣಿವಂಗಿಲ್ಲ. ಪಾಪಣ್ಣ, ಏ ಪಾಪಣ್ಣ, ಮೊದ್ಲು ಈ ಅಂಗ ಅಷ್ಟು ಪಿನೈಲ್ ಹಾಕಿ ತೊಳೆದ್ ಸೆಂಟ್ ಹೊಡಿ ಮೊದ್ಲು. ನನ್ನ ಸೌತಿ ಬಂದು ಎಲ್ಲವ ಗಬ್ಬ ನಾಟ ಎಬ್ಸಿಕೊಯ್ದು.
ಏನು ಮಾಡುದು, ನನ್ನ ಹಣೆ ಬರಹ ಅನುಭವಿಸ್ಲೇಬೇಕು. ಮಾಡಿದ್ದು ನಮ್ಮ ಮಹಾರಾಯ. ಹೆಣ್ಣು ಕೊಟ್ಟು ಮಾವ, ಕಣ್ ಕೊಟ್ಟು ದೇವರು ಎಲ್ಲಿದ್ಯಪ್ಪ? ಅಯ್ಯೋ ದೇವ್ರೇ, ಎಂಥ ಗೈಯಾಳಿ ತಗೊಬಂದು ನನ್ನ ತಲೆ ಕಟ್ಟಿಗೆ ಹೋದ್ಯೋ. ಹಾ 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 ಹಾ, ಯಪ್ಪ ಶಿವ ರಾಮ, ತಡ್ಕಂಬ್ಲೌತ್ಲೆ. ಅಯ್ಯೋ ಯಪ್ಪ, ಚಿಟಮಟ್ಕೆ ಕರೇನಾ ಅಮ್ಮ ದೇವ್ರೇ. ಹಾವಾರು ಬಂದು ಕಚ್ಚಬಾರ್ದ, ಚೇಳಾರ್ದು ಬಂದು ಹಚ್ಚಬಾರ್ದ, ಹಾವಾರು ಬಂದು ಕಡಿಯಬಾರ್ದ, ಚೇಳಾರು ಬಂದು ಚುಚ್ಚಬಾರ್ದ ಮಾವ. ಅಯ್ಯೋ, ಇಂಥ ಹೆಣ್ಣ ನನ್ನ ತಲೆ ತಗೊಬಂದು ಕಟ್ಟಿಗೆ ಟಿಕ್ಕಿ ಹೋಯ್ ಕೈಲಾಸ ಸೇರ್ಕೊಂಡಿಯಲ್ಲೋ ಮಾವ. ಇಲ್ಲೆಲ್ಲಾರು ಇದ್ದಿದ್ರೆ ನೀನು ಸರಿಯಾಗಿ ಮಾಡ್ತಿದ್ದೆ.
ಏಯ್ ಪಾಪಣ್ಣ, ನನ್ನ ಮುಸುಡಿಗೆ ಹಿಡಿತ್ಯ?
ಅಲ್ಲ, ಇಲ್ಲೂ ಧೂಳ ಇದಾನ ಈ ಮುಸುಡಿಂಗುವ ಪಿನಾಯಿಲ್ ಹಾಕಿ ತೊಳೆಯಕ ತೊಳ್ಕೊಂಡು ಗುಡಿಸಿದೆ.
ಏಯ್ ಹಿಡಿತೀಗ ಮೊದಲು. ಸುಮ್ಮನೆ ಹಗಣ ಮಾಡ್ತಿರ್ತೀಯ, ಅಂಗಳ ತೊಳಿತೀಯ ಮೊದಲು. ಪಿನೈಲ್ ತಗೊಂಬಂದು ಅಂಗಳ ತಗೊಳ್ಳಿ. ಸುಟ್ಬಿಡು ಪಾಪಣ್ಣ, ನನ್ನ ಮುಸುಡಿಂದ ತೊಳಿತೀಯ? ಹಾ, ನನ್ನ ಮುಸುಡಿ ಅಂತ ಸೇರಿಸ್ತೆ?
ಅಯ್ಯೋ ಅದು ಯಶೋದಿ ಯಶೋದಿ ಅಂಗಳ ಎಲ್ಲ ಪಿನಾಯಿಲ್ ಹಾಕಿ ತೊಳೆದ್ಮೇಲೆ ಅದಕ್ಕೆ ನಿನ್ಗೂ ಎಲ್ಲ ಗಲೀಜಾಯ್ದೊಳ್ಕೆ ಪಿನಾಯಿಲ್ ಹಾಕಿ ತೊಳಿತಾ ಇದ್ದೆ.
ಹೌದೌದು, ನೀನು ಮುಸುಡ ಎಸಿಡ್ ಹಾಕಿ ತೊಳಿತ ನೋಡು. ಪಾಪಣ್ಣ, ಎಲ್ಲತ್ತ ನಿನ್ ಸೊಸೆ? ಅದೊಂದಿದ್ದು ನನ್ನ ಜೀವ ತಿಂಬಲೆ. ಎತ್ಲಾಕ್ ಹೋದನ? ಸುನಂದ, ಏ ಸುನಂದ, ಎತ್ಲಾಕ್ ಹೋದೆ? ಅತ್ತಿರು ಅತ್ತಿರು, ಎಂತದು ಎಂತಾಯ್ತು? ಅತ್ತಿರು ಅತ್ತಿರು, ಎಂತಾಯ್ತು? ಓಹೋ, ನೋಡು ನಾಟಕವ. ಎಂತ ಮಾಡ್ತೀರಿ? ಅದು ಅದು ಪಾತ್ರೆ ತೊಳಿತಾ ಇದ್ದೆ, ಪಾತ್ರೆ ತೊಳಿತಾ. ಗುಂಡಜ್ಜ, ನಿನ್ನ ಹತ್ರ ಅದನ್ನ ಪಾತ್ರೆ ತೊಳಿ ಹೇಳಿದ್ದು? ಅದ್ರ ಹತ್ರ ಹೊಸ ತೊಳಿ ಹೇಳಿಕ್ ಬೈದೆ ನಾನು. ನೋಡ್ರು, ಅದು ಪಾತ್ರೆ ತೊಳಿತಿದ್ದು. ನೀ ಎಂತ ಮಾಡ್ತಿದ್ದೆ ಎಷ್ಟೊತ್ತು?
ಅದೇ ಅದು ಕೊಟ್ಟಿಗೆ ಕೆಲಸ.
ಅತ್ತೆ, ಅದು ನಾನೇ ಮಾವನವ್ರ ಹತ್ರ ನಾ ಪಾತ್ರೆ ತೊಳಿತೆ, ನಿಂಗೆ ಹೋಗಿ ಕೊಟ್ಟಿಗೆ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳಿದೆ. ಮಾವನವ್ರಿಂಗ್ ಕಾಲು ನೋಯ್ತಾ ಇದ್ದಿತ್ತಡ ಅದಕ್ಕೆ. ಹ್ಞೂ, ಕೆಲಸ ಮಾಡೋದು ಅಂದ್ರೆ ಕಾಲು ನೋಯ್ತು, ಮತ್ತೊಂದು ನೋಯ್ತು. ನೋಡು ಗುಂಡಜ್ಜ, ನಾ ಈಗ ಪಾರ್ಟಿಗೆ ಹೋಗಿ ಬರ್ತಾ ಇದ್ದೆ. ಬಪ್ಪಲ್ಲಿ ಹೊರಗೆ ಇಡೀ ಮನೆ ಕಸ ಗುಡಿಸಿ ಒರೆಸಿ ಅಡುಗೆ ಮಾಡಿಟ್ಟು, ನನ್ನ ಅಲ್ಲಿ ಬೆಡ್ರೂಮ್ ಚೆಕ್ ಮಾಡಿ, ಹಾಸಿಗೆ ಚೆಕ್ ಮಾಡಿ, ಇನ್ನು ಮನೆ ಕೆಲಸ ಅಷ್ಟು ಚೆಕ್ ಮಾಡಿ ಅಡುಗೆ ಮಾಡಿ ಮಡ್ಗದೆ ಹೋದ್ರೆ ಎರಡು ಜನ ಬಂದ್ಕೊಂಡು ನಿಂಗೆ ಗ್ರಹಚಾರ ಬಿಡಿಸ್ಬಿಡ್ತೆ.
ಹ್ಞೂ ಆಯಿತು ಅಮ್ಮನವ್ರೆ.
ಆಯ್ತು ಅತ್ತರೆ, ಅಡ್ಡಿಲ್ಲ, ಮಾಡಿಡ್ತೆ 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 ಹೇಳ್ತೆ. ನಾ ಅತ್ಲ ಬರೀ ಹೋಯ್ದೇನೆ, ಇಲ್ಲಿ ಕುಂತ್ಕೊಂಡು ಟಿವಿ ಬುಡ್ಕೊ ಟಿವಿ ನೋಡಿ ಹಣಕಿದ್ದೇನಾರು ನಂಗೆ ಗೊತ್ತಾತೊಳಾದ್ರೆ ನಿಂಗೆ ಚಡಿ ಚಡಿ ಬಿಡಿಸ್ತೆ. ನೋಡ್ ಪಾಪಣ್ಣ, ಅಲ್ಲಿ ತೋಟಕ್ಕೆ ಹೋಯ್ಬಾ, ಅಲ್ಲಿ ದನಕ ಬಂದು ಅಂತದನು. ಈ ನಮ್ಮ ಗಿರ್ಜಕ್ಕನಿಗೆ ಶಾಪ ಆಳು ತಟ್ಟಿದು ತಟ್ಟಿತು ನಮ್ಮ ತೋಟಕ್ಕೆ ಕಂಡವ್ರ ಜನ ಬಂದು ನುಗ್ರಿ ನುಗ್ದ. ಮೊದ್ಲು ಹೋಯ್ ತೋಟ ನೋಡಿಕ್ ಬಂದ್ಕೊಂಡು ಮನೆ ಎಷ್ಟು ಗುಡಿಸಿ ಒರ್ಸಿ ಚೊಕ್ಕ ಮಾಡಿ ಪಳ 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 ಹೊಳೆಯಂಗ್ ಮಾಡಿ ಮಡ್ಗದೆ ಹೋದ್ರೆ ನೋಡ್ಲಕ್ಕೆ ಎರಡು ಜನಕ್ಕೂ ಬಂಡುಳಿ ಬಂಡುಳಿ ಬರ ಇಡ್ತೆ. ಮತ್ತೆ ಸಾಕು ಸಾಕು, ಈ ಕಣ್ಣೀರ್ ಹಾಕೋ ಅವತಾರ ಅಲ್ಲವ, ಎಲ್ಲ ಕಂಡದ್ದೇ ಯಾರು. ನಡಿ ಹೋಗು, ಹೋಯ್ ನನ್ ಪರ್ಸ್ ತಕಬಾ. ತಕೊಳ್ಳಿ ಇದೇ ಥರ ನಿಂಗಳ ಪರ್ಸು. ಹ್ಞೂ ಕೊಡು. ಮೂದೇವಿ ಮೂದೇವಿ, ಯಾವಾಗ ನೋಡಿದ್ರು ಮಕ ಗೊಂಟ್ ಹೈಕೊಂಡು ಗುಂಬಿಟ್ರು ಗುವಿ ಹಂಗಿತ್ತು. ನಿನ್ನ ಮುಖ ಏನಾದ್ರೂ ನೋಡ್ಕೊಂಡು ನಾ ಹೆರಬಲಿ ಹೋದ್ರೆ ಹೋಪು ಕೆಲಸ ಅಷ್ಟು ಜಕ್ಕುಟ್ಟು ಹೋಯ್ತು. ನಾ ತಿರ್ಗಾಟ ಮುಗ್ಸಿಕ್ ಬಪ್ಪಲಿಯರಿಗೆ ಹೇಳ್ದಷ್ಟು ಕೆಲಸ ಮುಗ್ಸತ್ತೆ, ಮನೆ ಪಳ ಪಳ ಮಾಡದೆ ಒಂದು ಮಡಗಿ 4 ದಿನ ಉಪವಾಸ ಕೆಡತ್ತೆ ನಿಂಗಳ ನೋಡ್ಲಕ್ಕಿ. ಅಬ್ಬಬ್ಬ, ಅಂತೂ ಇಂತೂ ನಮ್ಮನೆ ಪೀಡೆ ತೊಲಗುತ್ತು.
ಹೋ ಬಾಬಾ, ಹೋ ಜೀವ ಬಂದಂಗಾತು. ಸೊಸೆ ಮುದ್ದು, ನಂಗೊಂದು ಕಾಪಿ ತಂದು ಕೊಡೆ. ಸೊಸೆ ಮುದ್ದು, ನಂಗೊಂದು ಕಾಪಿ ತಂದು ಕೊಡೆ.
ಮಾನರೆ ಕಾಪಿ ಅಂತಕ್ಕೆ ಬಾದಾಮಿ ಹಾಲೆ ತಗೊಬಂದು ಕೊಡ್ತೆ. ಅದು ಹೆಂಗಿಷ್ಟು ವರ್ಷ ಈ ಇದ್ರ ಹತ್ರ ಹಿಡಂಬಿ ಹತ್ರ ಸಂಸಾರ ಮಾಡಿದ್ರು ದೇವ್ರೇ, ನಾನಂತೂ ಕಾಣೆನಪ್ಪ. ಯಪ್ಪ ದೇವ್ರೇ, ಈ ಪೀಡೆ ಮತ್ತೆ ಬರದೇ ಹೋಗ್ಲಪ್ಪ. ಅತ್ಲಾಗೆಲ್ಲಾರು ಹಾಳೈಕಡು.
ಅಯ್ಯೋ, ಅದು ಎಂತಾಳು ನನ್ನ ಮಾವನವರು ನನ್ನ ತಲೆ ಕಟ್ಟಿಗೆ ಹೋದ್ರ ದೇವರಿಗೆ ಗೊತ್ತು ಮಾರಾಯ್ತಿ. ಹಣೆ ಬರೋಕ್ಕೆ ನನ್ನ ಮಾಣಿಯರು ಒಂದು ಸರಿ ಇದ್ದ, ನಿನ್ನರು ಮಾತ್ರ ಚಲೋ ಮಾಡಿ ನೋಡ್ಕೊಂಡು ಹೋಗ್ತಾನೆ. ನನ್ನ ಹೆಂಡತಿನೂ ಇದ್ದು. ಏ ನೋಡು, ಈ ಕೆಲಸ ಮಾಡಿ ಮಡ್ಗದೆ ಹೋದರೆ 4 ದಿವ್ಸ ಉಪವಾಸ ಕೆಡಕ್ತು. ತಾಟ್ಗಿತಿ ತಾಟ್ಗಿತಿ.
ಅಲ್ಲ, ಈ ಅತ್ತೆರಿಂಗರು ಯಾವಾಗ ಬುದ್ಧಿ ಬತ್ತೋ, ಈ ತಾಟಗಿತಿತನ ಹಿಡಂಬಿತನ ಯಾವಾಗಾರು ಬಿಡುತ್ತರೋ ಯಪ್ಪ. ಒಳ್ಳೆ ಸುಂಬಳಿ ಹರದಂಗೆ ಮತ್ತೆ ತೊಳೆದ್ರು ಉದ್ದಿರು ಹೋಗ್ತಾ ಇಲ್ಲ, ಉಪ್ಪು ಹಾಕಿ ತಿಕ್ಕೋ. ಬನ್ನಿ ಮಾವನರೇ, ಒಳಗೆ ಹೋಗಿ ಆರಾಮ್ ಕುಂತ್ಕೊಂಡು ಕಾಫಿ ಬೇಕಾದ್ರೆ ಕಾಫಿ, ಟೀ ಬೇಕಾದ್ರೆ ಟೀ, ಹಾಲು ಬೇಕಾದ್ರೆ ಹಾಲು, ಜ್ಯೂಸ್ ಬೇಕಾದ್ರೆ ಜ್ಯೂಸು, ಗುಂಜಿಲಾಡು ಇದ್ದು, ಬಾದಾಮಿ ಬರ್ಫಿ ಇದ್ದು, ಕಾಜು ಬರ್ಫಿ ಇದ್ದು ಎಲ್ಲದೂ ಕೊಡ್ತೆ. ಬನ್ನಿ ನಡೀರಿ ಒಳಗೋಪ. ಈ ತಾಟಿಗಿತ್ತಿ ಎಷ್ಟೊತ್ತಿಗೆ ಹೋಗ್ತೋ ಕಾಯ್ತಾ ಇದ್ದೆ, ಒಂದು 5 ನಿಮಿಷ ಉಸಿರು ತೆಕ್ಕಂಬ್ಲೆ. ಒಂದು ಉಸಿರಲ್ಲ, ಒಂದು ಉಸಿರು ದೊಡ್ಡಕ್ಕೆ ಬಿಟ್ಟರು ಆವತ್ಲೆ ಈ ತಾಟಗಿತ್ತಿಗೆ.
ಅಯ್ಯೋ ಹೌದು ಕಣೆ ಮಾರೈತಿ, ನನಗೂ ಸಾಕು ಬೇಕಾಯೋ ಇದು. ಆರಾಮ್ ಕೂತ್ಕೊಂಡು ಇದು ಮಾಡ್ಬಾ ಬಾ. ಅಣ್ಣನ ಮನೆ ಹತ್ರಂತೂ ಹೋಪ್ಲು ಕೊಡ್ತಲೇ ಇದು. ಅಣ್ಣನ ಹತ್ರಾರು ಕಷ್ಟ ಸುಖ ಹಂಚ್ಕೊಂಬಾಳಿರೆ. ಈ ತಾಟಗಿತಿ ಗೊತ್ತಾತು ಅಂದರೆ ತಾಂಡವ ನೃತ್ಯನೇ ಆಡ್ಬಿಡ್ತು. ನಡಿ ಹೋಗಿ ಕೂತ್ಕೊಂಡು ಮಾತಾಡ್ಬಾಡ್ಬ ನಡಿ.
ಹ್ಞೂ ಬನ್ನಿ ಸ್ನೇಹಿತರೆ, ಇನ್ನು ಮುಂದೆ ಎರಡು ಕುಟುಂಬದ ವಿಡಿಯೋನ ಬರ್ತಾ ಇತ್ತು. ಒಂದು ಕಡೆ ಸುಮತಿ, ಇನ್ನೊಂದು ಕಡೆ ನಾನು. ನನ್ನ ಜೀವನದ ಗೋಳಾಟ ನನಗೆ, ಸುಮತಿಯ ಸಂತೋಷ ಸುಮತಿಗೆ. ಈ ಅತ್ತೆನಿಗೆ ಹೆಂಗೆ ಬುದ್ಧಿ ಕಲಿಸ್ತಾ ಅವತ್ತಳು ಮುಂದಿನ ದಿನದಲ್ಲಿ ನೋಡುವುದೇ ಇಲ್ಲ ಅಂದರೆ ಸಾಧ್ಯನೇ ಇಲ್ಲ. ಮದುವೆ ಆಗಿ 10 ವರ್ಷ ಆಯ್ತು. ಅಯ್ಯಪ್ಪ, ತಡ್ಕೊಂಡು ತಡ್ಕೊಂಡು ಸಾಕು ಬೇಕಾಯದು. ಅಲ್ಲಿ ಜೇನುಗೂಡು ಅಂತ ಕುಟುಂಬ ಇದ್ದು, ಇಲ್ಲಿ ನೋಡಿ ಇಲ್ಲಿ ತಾಂಡವ ನೃತ್ಯ ಕುಟುಂಬ. ಅಯ್ಯಪ್ಪ, ತಡ್ಕೊಂಬ ಸಾಧ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದಂಥ ಕತೆ ಬತ್ತು ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಕತೆ ಮುಗಿದ್ಲೆ ಮತ್ತು ಇದ್ದು ಈಗ ಗಿರ್ಜಕ್ಕನ ಮನೆಗೆ ಹೊಯ್ಕೊಂಡು ನನ್ನ ಅತ್ತೆರ ಗುಣಗಾನವನ್ನು ಮಾಡ್ತು ಕೇಳಿ ನಿಗಲ್ವ.